ರೇಣುಕಾ ಎಲ್ಲಮ್ಮ ದೇವಿಯ ಕೃಪೆಯಿಂದ ಶಿಡ್ಲಘಟ್ಟದಲ್ಲಿ ಶಾಂತಿ ಸಮೃದ್ಧಿ ನೆಲೆಸಲಿ: ಪುಟ್ಟು ಆಂಜಿನಪ್ಪ. ಶಿಡ್ಲಘಟ್ಟ ನಗರದ ಶಕ್ತಿ ದೇವತೆಯಾದ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ದೇವಾಲಯದ 13ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವು ಭಕ್ತಿಭಾವ, ಧಾರ್ಮಿಕ ಆಚರಣೆಗಳು ಹಾಗೂ ಸಾಂಸ್ಕೃತಿಕ ಸಂಭ್ರಮದೊಂದಿಗೆ ಅದ್ದೂರಿಯಾಗಿ ನೆರವೇರಿತು. ದೇವಾಲಯ ಸಮಿತಿ, ಸ್ಥಳೀಯ ಮುಖಂಡರು, ಸಮಾಜ ಸೇವಕರು ಹಾಗೂ ನಾಗರಿಕರ ಸಹಕಾರದಿಂದ ನಡೆದ ಈ ಉತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿ ದೇವಿಯ ದರ್ಶನ ಪಡೆದು ಪುನೀತರಾದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು, ಶಿಡ್ಲಘಟ್ಟದ ಶಕ್ತಿ ದೇವತೆಯಾದ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಅಪಾರ ಕೃಪೆಯಿಂದ ನಗರಕ್ಕೂ ಜನರಿಗೂ ಸದಾ ಒಳಿತಾಗಬೇಕು. ತಾಯಿಯ ಆಶೀರ್ವಾದದಿಂದ ಪ್ರತಿಯೊಬ್ಬರ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿ ನೆಲೆಸಲಿ ಎಂದು ಪ್ರಾರ್ಥಿಸಿದರು. ದೇವಾಲಯವು ಕೇವಲ ಪೂಜಾ ಕೇಂದ್ರವಲ್ಲ, ಸಮಾಜ ಸೇವೆಯ ಕೇಂದ್ರವಾಗಿದ್ದು, ಇಲ್ಲಿನ ಅನ್ನದಾನ ಹಾಗೂ ಮಹಿಳೆಯರಿಗಾಗಿ ನಡೆಯುವ ಸೇವಾ ಚಟುವಟಿಕೆಗಳು ಎಲ್ಲರಿಗೂ ಮಾದರಿಯಾಗಿವೆ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಲಯನ್ಸ್ ಕ್ಲಬ್ ನಿಕಟಪೂರ್ವ ಅಧ್ಯಕ್ಷ ಮನೋಹರ್ ಅವರು, 13ನೇ ವಾರ್ಷಿಕೋತ್ಸವಕ್ಕೆ ಸಮಸ್ತ ನಾಗರಿಕರು ಕೈಜೋಡಿಸಿರುವುದು ಸಂತಸದ ಸಂಗತಿ. ಮಹಾತಾಯಿ ಎಲ್ಲಮ್ಮ ದೇವಿಯ ಅಪಾರ ಕೃಪೆಯಿಂದ ಈ ಕ್ಷೇತ್ರವು ದಿನೇ ದಿನೇ ಪ್ರಭಾವಶಾಲಿಯಾಗಿ ಬೆಳೆಯುತ್ತಿದೆ. ನೂರಾರು ಅಲ್ಲ, ಸಾವಿರಾರು ಭಕ್ತರು ಇಲ್ಲಿಗೆ ಬಂದು ಪೂಜೆ ಸಲ್ಲಿಸುತ್ತಿದ್ದಾರೆ ಎಂದರು. ಮುಂದಿನ ದಿನಗಳಲ್ಲಿಯೂ ಪ್ರತಿ ಶುಕ್ರವಾರ ಅನ್ನದಾನ ನಿರಂತರವಾಗಿ ನಡೆಯಬೇಕು ಎಂಬ ಆಶಯವನ್ನು ವ್ಯಕ್ತಪಡಿಸಿದರು. 13ನೇ ವರ್ಷದ ಸಂಭ್ರಮದ ಅಂಗವಾಗಿ ಆಯೋಜಿಸಿದ ಅನ್ನದಾನಕ್ಕೆ ಸಾರ್ವಜನಿಕರು ಹಾಗೂ ಯುವಕರು ಉತ್ಸಾಹದಿಂದ ಸ್ಪಂದಿಸಿದ್ದು, ಇದು ಸಮಾಜ ಸೇವೆಯ ಉತ್ತಮ ಉದಾಹರಣೆ ಎಂದು ಹೇಳಿದರು. ವಾರ್ಷಿಕೋತ್ಸವದ ಅಂಗವಾಗಿ ಮುಂಜಾನೆಯಿಂದಲೇ ಮಂಗಳವಾದ್ಯಗಳೊಂದಿಗೆ ವಿಶೇಷ ಪೂಜೆ, ಗಣಪತಿ ಹವನ, ಹೋಮ ಹವನ, ಲಕ್ಷ್ಮೀ ಪೂಜೆ, ದೇವಿಯ ವೈಭವಶಾಲಿ ಅಲಂಕಾರ ಹಾಗೂ ಮಹಾಮಂಗಳಾರತಿ ನೆರವೇರಿತು. ದೇವಾಲಯ ಆವರಣದಲ್ಲಿ ಭಕ್ತರ ಸುಗಮ ದರ್ಶನಕ್ಕಾಗಿ ಸಮರ್ಪಕ ವ್ಯವಸ್ಥೆ ಮಾಡಲಾಗಿದ್ದು, ಮಹಿಳೆಯರಿಗೆ ಬಳೆ, ಅರಿಶಿನ ಕುಂಕುಮ, ಹೂವು ಹಣ್ಣುಗಳ ವಿತರಣೆ ವಿಶೇಷ ಆಕರ್ಷಣೆಯಾಯಿತು. ಭಕ್ತರಿಗಾಗಿ ಅನ್ನದಾನ ವ್ಯವಸ್ಥೆ ಮಾಡಲಾಗಿದ್ದು, ಸಾವಿರಾರು ಮಂದಿ ಅನ್ನ ಪ್ರಸಾದ ಸ್ವೀಕರಿಸಿದರು. ಸಂಜೆ ವೇಳೆ ಮಹಾತಾಯಿ ಎಲ್ಲಮ್ಮ ದೇವಿಯ ಉತ್ಸವ ಮೂರ್ತಿಯನ್ನು ಊರು ಮೆರವಣಿಗೆಯ ಮೂಲಕ ಸಾಗಿಸಲಾಯಿತು. ನಗರಾದ್ಯಂತ ಧಾರ್ಮಿಕ ಬಾವುಟಗಳು, ವಿದ್ಯುತ್ ದೀಪಾಲಂಕಾರ ಮತ್ತು ಹೂವಿನ ಅಲಂಕಾರಗಳಿಂದ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಕಾರ್ಯಕ್ರಮಗಳು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆಯವರೆಗೆ ಹಾಗೂ ಸಂಜೆ 6 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ನಡೆದವು. ಪುರಾತನ ವಾಸ್ತುಶಿಲ್ಪದ ಛಾಯೆಯನ್ನು ಹೊತ್ತಿರುವ ಶ್ರೀ ರೇಣುಕಾ ಎಲ್ಲಮ್ಮ ದೇವಾಲಯವು ಶಿಡ್ಲಘಟ್ಟದ ಆಧ್ಯಾತ್ಮಿಕ ಸಾಮಾಜಿಕ ಜೀವನದ ಪ್ರಮುಖ ಕೇಂದ್ರವಾಗಿದ್ದು, ಪ್ರತಿ ಶುಕ್ರವಾರ ನಡೆಯುವ ಅನ್ನಸಮರ್ಪಣೆ ಮತ್ತು ಮಹಿಳೆಯರಿಗೆ ಉಚಿತ ಬಳೆ ವಿತರಣೆ ಭಕ್ತರ ಧಾರ್ಮಿಕ ತೃಪ್ತಿಗೆ ಕಾರಣವಾಗಿವೆ. ಈ ಸಂದರ್ಭದಲ್ಲಿ ದೇವಸ್ಥಾನ ಸಮಿತಿ ಸದಸ್ಯರು, ವಿವಿಧ ಮುಖಂಡರು, ಸಮಾಜ ಸೇವಕರು, ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದು, ಭಕ್ತಿ ಶ್ರದ್ಧೆ ಮತ್ತು ಸಂಭ್ರಮದೊಂದಿಗೆ ವಾರ್ಷಿಕೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ಸಂಪನ್ನವಾಯಿತು. ಈ ಸಂದರ್ಭದಲ್ಲಿ ಮಯೂರ ಸರ್ಕಲ್ ರಾಜ್ಕುಮಾರ್, ಬೂದಾಳ ವರದರಾಜ, ಆನೂರು ದರ್ಶನ್, ರಾಮಾಂಜಿ, ಪೂಜಾರಿ ಮಾಧವಪ್ಪ, ವೇದಮೂರ್ತಿ, ಹಮಂತರಾಜು, ನಾರಾಯಣಸ್ವಾಮಿ, ವಿ. ಗಿರೀಶ್, ಕುಮಾರ್, ಆನಂದ್, ಲೋಕೇಶ್, ಮಂಜು ಇನ್ನು ಮುಂತಾದವರು ಹಾಜರಿದ್ದರು.
ಶಿಡ್ಲಘಟ್ಟ ನಗರದ ಶಕ್ತಿ ದೇವತೆ ರೇಣುಕಾ ಎಲ್ಲಮ್ಮ ದೇವಿಯ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಇವತ್ತು ಅದ್ದೂರಿಯಾಗಿ ದೇವಸ್ಥಾನದ ಸಮಿತಿಯ ಎಲ್ಲ ಮುಖಂಡರುಗಳು ಸಹ ಇವತ್ತು ನಗರಾದ್ಯಂತ ಎಲ್ಲ ಬೀದಿಗಳನ್ನ ಅಲಂಕಾರ ಮಾಡಿ, ದೇವರನ್ನ ಅಲಂಕಾರಗೊಳಿಸಿ ತಾಯಿಯ ಆಶೀರ್ವಾದಕ್ಕೆ ನಮ್ಗೆಲ್ಲರೂ ಸಹ ಅವಕಾಶ ಮಾಡಿಕೊಟ್ಟಿರ್ತಾರೆ. ನಾವು ಸಹ ಬಂದು ತಾಯಿಯ ದರ್ಶನ ಪಡ್ಕೊಂಡು ಎಲ್ರಿಗೂ ಸಹ ಒಳಿತಾಗ್ಲಿ ಅಂತೇಳಿ ದೇವರಲ್ಲಿ ಬೇಡಂಥದ್ದು. ಮತ್ತೆ ಎಲ್ರಿಗೂ ಸಹ ತಾಯಿ ಎಲ್ಲಮ್ಮ ಒಳ್ಳೇದು ಮಾಡಲಿ, ಪ್ರತಿಯೊಬ್ಬರ ಕುಟುಂಬದಲ್ಲೂ ಸಹ ಸಂತೋಷ ತುಂಬಿ ತುಳುಕಲಿ ಅಂತೇಳಿ ನಾನು ಎಲ್ರಿಗೂ ಸಹ ಶುಭ ಹಾರೈಸ್ತೀನಿ.
ಇದು 13ನೇ ವರ್ಷದ ವಾರ್ಷಿಕೋತ್ಸವ. ಪ್ರತಿ ಶುಕ್ರವಾರ, ಮಂಗಳವಾರ ಅನ್ನದಾನ ಇಲ್ಲಿ ನಡೀತಾ ಇರ್ತದೆ. ಭಕ್ತಾದಿಗಳು ಎಲ್ಲರೂ ನಡೆಸ್ತಾ ಇರ್ತಾರೆ. ಆದ್ರೆ ಇದು ಎಲ್ಲ ಜನಾಂಗದವರು ನಡೆಸ್ತಾರೆ. ಆದ್ರಿಂದ
13ನೇ ವಾರ್ಷಿಕೋತ್ಸವ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ ನಮ್ಮ ದೇವಸ್ಥಾನದಲ್ಲಿ. ಎಲ್ಲ ಇದಕ್ಕೆ ಸಹಕಾರವಾಗಿ ಎಲ್ಲ ನಾಗರಿಕರು, ನಮ್ಮ ಸಮಸ್ತ ನಾಗರಿಕರಾದ ನಮ್ಮ ಶಿಡ್ಲಘಟ್ಟ ಸಮಸ್ತ ನಾಗರಿಕರು ಕೈ ಜೋಡಿಸಿರುತ್ತಾರೆ. ಎಲ್ಲರ ಒಂದು ಆ ತಾಯಿ ಕೃಪೆಗೆ ಒಳಪಡಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಪ್ರತಿ ಶುಕ್ರವಾರ ದಿನ ಅನ್ನದಾನ ಈ ಕ್ಷೇತ್ರದಲ್ಲಿ ನಡೀತದೆ. ಬಹಳಷ್ಟು ಪ್ರಭಾವ ದೇವಿಯಾಗಿರೋದ್ರಿಂದ, ಶ್ರೀ ತಾಯಿ ಯಲ್ಲಮ್ಮ ದೇವಿಯಿಂದ ಎಲ್ಲ ಬಹಳಷ್ಟು ಜನ ಬಂದು ಇಲ್ಲಿ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಈ ದಿನ 13ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಏರ್ಪಡಿಸಿರುವಂತಹ ಅನ್ನದಾನಕ್ಕೆ ಬಹಳಷ್ಟು ಜನ, ಬಹಳಷ್ಟು ಸಾವಿರಾರು ಮಂದಿ ಭಾಗವಹಿಸಿರ್ತಾರೆ. ಆದ್ರಿಂದ ಎಲ್ಲ ಮಹಾತಾಯಿ ಯಲ್ಲಮ್ಮ ತಾಯಿ ಇವ್ರಿಗೆಲ್ಲಾನು ಒಳ್ಳೆ ಆಶೀರ್ವಾದ ಮಾಡಿ, ಒಳ್ಳೆ ರೀತಿ ಅವ್ರಿಗೆ ಎಲ್ಲಾನು ಆಗ್ಲಿ ಅಂತ ನಾವು.
ಇವತ್ತೊಂದೇ ದಿನ.
10, 12 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಇರುತ್ತೆ. ಮತ್ತೆ 9 ಗಂಟೆವರೆಗೆ ಇರುತ್ತೆ. ಮತ್ತೆ ರಾತ್ರಿ ಸಂಜೆ 6 ಗಂಟೆಗೆ ತಾಯಿ ಉತ್ಸವವನ್ನು ಊರು ಮೆರವಣಿಗೆ ಇರುತ್ತದೆ. ಎಲ್ಲಾರು ನಾಗರಿಕರು ಇದ್ರಲ್ಲಿ ಭಾಗವಹಿಸಿ ದೇವಿ ಕೃಪೆಗೆ ಪಾತ್ರರಾಗಿ ಹೇಳ್ತಾರೆ.